ಇವರು ಬಸವಂತಪ್ಪಣ್ಣನವರು ನನಗೆ ಐದು ಪ್ರಶ್ನೆಗಳನ್ನ ಕೇಳಿದರೆ ಐದು ಪ್ರಶ್ನೆಗೆ ನಾನು ಉತ್ತರವನ್ನು ಒದಗಿಸಿದ್ದೇನೆ ಅವರಿಗೆ. ಅದು ಬಿಟ್ಟು ಈಗ ಅವ್ರು ಹೇಳಿರ್ತಕ್ಕಂಥದ್ದು ವಿಶೇಷವಾಗಿ ದಾವಣಗೆರೆಯಲ್ಲಿ ಆ, ಈ ಹೊರಗುತ್ತಿಗೆ ಆಧಾರದ ಮೇಲೆ ಎಷ್ಟು ಜನ ಇದ್ದಾರೆ ಅದರದ್ದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ ಅವರಿಗೆ. ಅಲ್ಲಿರ್ತಕ್ಕಂಥ ಔಟ್ಸೋರ್ಸ್ ಏಜೆನ್ಸಿಗಳು ಏನಿದ್ದಾರೆ ಅದರದ್ದು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀವಿ. ಅವ್ರು ಹೇಳ್ತಕ್ಕಂಥದ್ದು ಯಾವುದು ಸ್ಪೆಸಿಫಿಕ್ ಆಗಿಲ್ಲ, ಬಟ್ I understood ಅವ್ರು ಹೇಳ್ತಕ್ಕಂಥ ರೆಫರೆನ್ಸ್ ಏನಿದೆ ಅಂತ ನನಗೆ ಅರ್ಥ ಆಗಿದೆ. ಇದೇನಾಗಿದೆ, ಯೂಶಲಿ ಈ ಪಿ ಎಫ್ ಆಗಿರ್ಲಿ, ಇ ಎಸ್ ಆಗಿರ್ಲಿ, ಸೆಕ್ಷನ್ ಟ್ವೆಂಟಿ ಒನ್ ಆಕ್ಟ್ ಪ್ರಕಾರ section twenty one and one first is the contractor ಇರ್ತಕ್ಕಂಥವ್ರು ಅದು ಕೊಡ್ಲೇಬೇಕಂತಕ್ಕಂಥದ್ದು ಕಾನೂನಿದೆ. ಇನ್ ಕೇಸ್ ಮಾಡ್ತಾ ಇಲ್ಲ ಅಂತಂದ್ರೆ section twenty one four says the principal employee, ಯಾವ ಹೊರಗುತ್ತಿಗೆ ಕೊಟ್ಟು ಹೊರಗುತ್ತಿಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಔಟ್ಸೋರ್ಸ್ ಮಾಡಿರ್ತಕ್ಕಂಥ ಪ್ರಿನ್ಸಿಪಲ್ ಎಂಪ್ಲಾಯ್ ಕೊಟ್ ಕೊಡ್ಬೇಕಂತಕ್ಕಂಥದ್ದು ಕಾನೂನು ಇರ್ತಕ್ಕಂಥದ್ದು. ನೀವು ಹೇಳಿರ್ತಕ್ಕಂಥದ್ದು ನನಗೆ ಸಂಪೂರ್ಣ ಯಾವ್ದನ್ನ ಸ್ಪೆಸಿಫಿಕ್ ಮಾಹಿತಿ ಇದ್ರೆ ಅವ್ರನ್ನ ಕರೆಸಿ ನಮ್ಮ ಇಲಾಖೆಯ ಮುಖಾಂತರ ಅವರಿಗೆ ಡೆಫಿನೆಟ್ ಆಗಿ ಅವ್ರು ಹೇಳಿರ್ತಕ್ಕಂಥದ್ದನ್ನ ಮಾಡ್ತೀವಿ.
ಇದು ದಾವಣಗೆರೆ ಜಿಲ್ಲೆಯಲ್ಲೇ ಈಗ
ಎರಡನೇದು
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ ಬಸವಂತಪ್ಪರೇ.
ನಗರಸಭೆ, ನಗರ ಪಾಲಿಕೆಯಲ್ಲಿ, ಮಹಾನಗರ ಪಾಲಿಕೆಯಲ್ಲಿ ಸಹ ಈ ಎ ಟಿ ಎಂ ಕಾರ್ಡು, ಪಾಸ್ಬುಕ್ಗಳನ್ನ, ನೌಕರ ಪಾಸ್ಬುಕ್ಗಳನ್ನ ಅವರೇ ಇಟ್ಕೊಂಡಾರೆ.
ರೈಟಿಂಗ್ ಮಂತ್ರಿಗಳು ಹೇಳ್ತಾರೆ, ರೈಟಿಂಗ್ ಅಲ್ಲಿ ಕೊಡಿ.
ಅದು ಸ್ಪೆಸಿಫಿಕ್ ಆಗಿ ನಮಗೆ ನಿಮ್ಮ ಗಮನಕ್ಕೆ ಬಂದು ಕೊಡ್ತೇವೆ, ತಾವು ಅದನ್ನ ಕ್ರಮ ಕೈಗೊಳ್ಬೇಕಂತ ವಿನಂತಿ ಮಾಡ್ತೇನೆ.
ಆಯ್ತು.
ಒಂದ್ ಬರೇ ಒಂದು
ಸ್ಪೆಸಿಫಿಕ್ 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 ಆಗಿ ಕೊಟ್ರೆ ಖಂಡಿತವಾಗಿ ಮಾಡ್ತೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಸಚಿವರೇ, ಪ್ಲೀಸ್.
ಸನ್ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ. ಸ- ಸಂತೋಷ ಸರ್.
ಅಧ್ಯಕ್ಷರೇ, ಒಂದೇ ನಿಮಿಷ.
ಸರ್, ಇದು ಹೊರಗುತ್ತಿಗೆ ಅನ್ನೋದೇನಿದೆಯಲ್ಲ, ಇದನ್ನ ದಯವಿಟ್ಟು ಬೇರೆ ಯಾವ್ದಾದ್ರು ಒಂದು ರೂಪದಲ್ಲಿ ತೆಗೆದುಕೊಂಡು ಬರುವಂತ ಒಂದು ಕೆಲಸವನ್ನು ಮಾಡ್ರಿ.
ಇದು ಅಲ್ಲ, ಚ- ಎಲ್ಲ ಚರ್ಚೆಗೆ ತಗೊಳ್ಳಿ.
ಸನ್ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ. ಯಾಕಂತಂದ್ರ ಮಂತ್ಲಿ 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 ಪೇಮೆಂಟ್ ಮಾಡೋದಿಲ್ಲ ಅವರು.
ಆದ್ರೆ
ಆಮ್ಯಾಗ ಪೇಮೆಂಟ್ ನೀವು ಸರ್ಕಾರದಿಂದ ಎಷ್ಟು ಕಾಂಟ್ರಾಕ್ಟರ್ ಕೊಟ್ಟು.
ಅಲ್ಲ.